ಅದ್ ಹೋಗ್ಲಿ ಬಿಡ, ಈಗ ನಿಂಗ್ ತಿನ್ಲಿಕ್ ಏನ್ ಕೊಡ್ಲಿ ಹೇಳ?
ಕಾಕು, ಈಕಿ ಏನ್ ತಿಂತಾಳೋ ಅದೇ ನಂಗೂ ಕೊಡು. ಬಹಳ ಹಸುವಾಗೈತಿ ನನ್ಗ ಆಟಾಡಿ.
ಹ್ಮ್ ದೇವವ್ರತ, ಅವತ್ತು ಗುರೂಜಿ ನಂಗ ಬಕಾಸುರಂದ್ ಒಂದೊಳ್ಳೆ ಕತೆ ಹೇಳಿದ್ರು ನೋಡು. ಆ ಬಕಾಸುರ ನೀನ, ಯಾವಾಗ್ಲೂ ಊಟ ಊಟ ಊಟ.
ನಾ ಬಕಾಸುರನ? ಗುಬ್ಬಿ ಕತ್ತಿಯಾಗಿರೋ ಗುಬ್ಬಿ ತರ ಇದೀನಿ. ಸದಾ ಚೂಚು ಚೂಚು ಅಂತಾನೆ ಇರ್ತಿ.
ನಾ ಗುಬ್ಬಿ ಹಂಗಾರ್ ನೀ ಕಾಗಿ, ಕಾಳೆಕ್ಕೋ ಕಾಗಿ. ನಿಂದು ಶಗಣಿ ಮನಿ, ಮೊದ್ಲ ಮಾಳ್ಗಿ ಮನಿ ಹಾರ್ಕೊಂಡ್ ಹೋಗ್ತದ.
ನನ್ ಮನಿ ಹಾರ್ಕೊಂಡ್ ಹೋಯ್ತಂದ್ರ ನಾನ್ ನಿನ್ನ.
ಅರೆ ಅರೆ ಅರೆ, ಸಾಕ್ ಮಾಡ್ರಿ. ಹಗ್ಲು ಕಳ್ದು ರಾತ್ರಿ ಆದ್ರೂ ನಿಮ್ ಈ ಜಗಳ ಮುಗಿವಲ್ದು. ನಿಮ್ ಹೊಟ್ಟೆ ಒಳಗಿನ ಕಾಗೆ ಒದ್ರುತದಲ್ಲ, ಅದಕ್ಕೊಂದ್ ವ್ಯವಸ್ಥೆ ಮಾಡ್ತೀನಿ ನಾನ. ಅಲ್ಲಿವರ್ಗೂ ಆಚೆ ಆಡ್ರಿ, ಹೋಗ್ರಿ.
ಏ ಬರ್ರಿ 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 ಬರ್ರಿ.
ಸಾವಕಾಶ ಸಾವಕಾಶ, ಇನ್ನಿವ್ರ ಆಟದಾಗ ಮುಳುಗೋಗ್ಬಿಡ್ತಾರ. ಶ್ರೀಹರಿ ಶ್ರೀಹರಿ.
ಭಾವ್ಜಿ, ಒಲೆ ಊರಿಗೆ ಕಟ್ಕಿಲ್ಲ, ಯಾರ್ಗಾರ ತಂದ್ಕೊಡಕ್ ಹೇಳ್ರಿ.
ಆತು ವೈನಿ, ವಿನಾಯಕನಿಗೆ ಹೇಳ್ತೀನಿ. ವಿನಾಯಕ,
ಅಯ್ಯೋ ದೇವ್ರೆ, ಕಟ್ಗೆನೇ ಇಲ್ಲ. ಸಿಂಧು, ಕಟ್ಗೆ ತಾ. ಈಕಿ ಬಳಿ ಬಗ್ಗೆ ವಿಚಾರ್ಸಕ್ ಹೋದ ಆಕಿ ಅಲ್ಲೇ ಇದ್ದಾಳೆ ಅಂತ ಕಾಣ್ತದ. ನಾ ಹೇಳ್ ಕಳ್ಸಿ ಆಕಿಗೆ ಅಲ್ಲೇ ಆಟ ಆಡ್ಕೊಂಡು ಕೂಡ್ಬೇಡ ಅಂತ. ಅತಿ ಆತ ಈ ಹುಡುಗಿದು, ಅತಿ ಆತು. ನಾನೇ ಹೋಗ್ತೀನಿ, ನೋಡ್ತೀನಿ.
ಬಂದ್ರ್ಯಾ? ಅಲ್ಲಿಡ್ರಿ.
ನೀ ಬೀಳ್ಸ್ದೆ ನನ್ನ.
ಇಲ್ಲ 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 ಅಂದ್ರ ಇಲ್ಲ
ಇಲ್ಲ, ನೀ ನೀ ನೀನೇ ಬೀಳ್ಸಿದ್ ನನ್ನ.
ಏನೋ ಅದು? ಏ
ನೀನೇ
ಇಲ್ಲ.
ಸಿಂಧು, ಏನದು ಗಲಾಟ?
ಬೀಳ್ಸಿದ್ದು. ಕಾಕು, ಈಕಿ ನನ್ನ ಬೀಳಿಸ್ಲು.
ಏನಿಲ್ಲ ಅತ್ಯ, ಅವ ಸುಳ್ಳು ಹೇಳಕತ್ತಾನ. ಅವ ದಪ್ಪದನ, ನಾನ್ ತೆಳ್ಳಗದೀನಿ, ನಾನೇನ್ ಬೀಳ್ಸ್ಲಿ?
ಈಕಿನೇ ಬೀಳ್ಸಿದ್ದು. ರಘುನ್ ಬೇಕಾರೆ ಕೇಳ.
ನೀನು ರತ್ನಾನ ಕೇಳು. ಏ ರತ್ನ ಹೇಳ, ನಾ ಬೀಳ್ಸಿದ್ನ್ಯಾ ಇವನ?
ಇಲ್ಲ ಇಲ್ಲ, ಈಕಿ ಬೀಳ್ಸಿಲ್ಲ.
ಇಲ್ಲ ಮಾಮಿ, ಈಕೆ ಮೋಸ ಮಾಡಿ ಬೀಳ್ಸಿದ್ಲು. ಏಯ್ ಸುಳ್ಳ್ಯಾಕೆ ಹೇಳ್ತಿ, ನಾನ್ ಬೀಳ್ಸಿಲ್ಲ ಇವನ್ನ, ಸುಮ್ನಿರು. ಇಲ್ಲ ನೀ ಬೀಳ್ಸ್ದೆ.
ನೀನೇ ಬೀಳ್ಸಿದ್ದು.
ಏನಿಲ್ಲ, ಈಕಿ ಬೀಳ್ಸಿಲ್ಲ.
ಇಲ್ಲ ಬೀಳ್ಸಿದ್ಲು.
ಸುಳ್ಳು ಹೇಳ್ತಿದ್ದಿ, ಈಕಿನೇ ಬೀಳ್ಸಿದ್ದ.
ಇಲ್ಲ, ಬೀಳ್ಸಿಲ್ಲ.
ಬೀಳ್ಸಿದ್ಲು. ಏಯ್ ನಾ ಬೀಳ್ಸಿಲ್ಲ, ಕರೆಗ್ಲೂ ನಾ ಬೀಳ್ಸಿಲ್ಲ, ಸುಮ್ನಿರು.
ಸುಳ್ಳು ಹೇಳ್ಬೇಡ, ನೀನೇ ಬೀಳ್ಸಿದ್ದು, ನೀನೇ ಬೀಳ್ಸಿದ್ದು.
ಅಯ್ಯೋ ಅಯ್ಯೋ, ಏನಿದು?
ನೀನೇ ಬೀಳ್ಸಿದ್ದು.
ಏನ್ ಗದ್ಲ ನಡಿಯಾಕತ್ತತಿಲ್ಲಿ?
ಇಲ್ನೋಡಿ, ಎಲ್ರೂ ಸ್ವಲ್ಪ ಶಾಂತವಾಗಿರಿ.
ಸಿಂಧು, ಸಿಂಧು, ಸಿಂಧು ಇಲ್ಲೇ ಇದ್ಯಾ ನೀ? ಏನಿದು, ಎಲ್ಲೆಲ್ಲಿ ಹುಡುಕ್ತೀನಿ ನಿನ್ನ? ಖರೆ ಹೇಳ್ತೀನಿ, ಕಾಳಜಿ ಆಗಿತ್ ನನ್ ಮಗಳದು. ಬಳಿ ಕೆಲ್ಸ ಆತ ಅಂತ ವಿಚಾರ್ಸ್ಕೊಂಡ್ ಬಾ ಅಂತ ಕಳ್ಸಿದ್ದೆ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಅದಕ್ಕ ನಾನ ಸ್ವತಃ ಬಂದೀನಿ ವಿಚಾರ್ಸ್ಲಿಕ್ಕ.
ಕ್ಷಮಿಸ್ರಿ ವೈನಿ, ಸಾಹುಕಾರರು ಹೇಳಿದ್ರು ನಿಮ್ಗೆ ಸುದ್ದಿ ಮುಟ್ಸಕ್ಕ, ನಾನೇ ಮರ್ತೆ ನೋಡ್ರಿ. ವೈನಿ, ನಿಮ್ ಬಳಿ ಕೆಲಸ ಆಗದ ಅಂಗಡಿಗೆ ಬಂದು ತಗೋರಿ ಅಂತ ಹೇಳ್ಯಾರ.
ಆತ್
ವೈನಿ, ಹೊರಡ್ತೇನೆ.
ಆತ್. ಸಿಂಧು ಬಾವಾ, ಮನೆಗ್ ಹೋಗೋಣ. ಇಷ್ಟೊತ್ತಾದ್ರೂ ಏನೂ ತಿಂದಿಲ್ಲ, ಎಷ್ಟೊತ್ತಾತಲ್ಲ. ನಿನ್ ಕಾಳಜಿ ನೀನ್ ಮಾಡ್ಕೋಬೇಕಲ್ಲ. ಮಂದಿಗ್ ಅನ್ಸ್ತದಲ್ಲ ಏಕಿ ತಾಯಿ ತಪ್ಪ ಮಾಡ್ಲಿಕ್ ಹತ್ತಾಳ ಅಂತ. ನಡಿ, ಅದ್ರ ಬದ್ಲು ಮನೆಗ್ ಹೋಗೋಣ ನಡಿ. ಏನ ಖರೇನೆ ಇಲ್ಲಿ ಇರಬೇಕು ಅಂತೇನಿಲ್ಲ ಅಲ್ಲ ನಿನ್ಗ?
ಅತ್ಯ.
ವೈನಿ, ಇವತ್ ಒಂದಿನ ಇಲ್ಲೇ ಇರ್ಲಿ ಬಿಡ್ರಿ. ಏನ ಸಿಂಧು, ಇರ್ತೀಯಲ್ಲ?
ಹ್ಞೂ ಇರ್ತೀನಿ.
ಇವತ್ತೇ ಯಾಕೆ, ಇಲ್ಲೇ ಇದ್ಬಿಡು ಖಾಯಮ್ಮಾಗೆ. ಏನ್ ವೈನಿ, ಇಲ್ಲೇ ಇಟ್ಕೋತೀರೇನು ಸಿಂಧುನ ಖಾಯಮ್ಮಾಗಿ?
ಅತ್ಯ.